ನಮಸ್ಕಾರ ಗೆಳೆಯರೇ, ಇವತ್ತು ಭಾನುವಾರ, ನಿಮಗೆ ಗೊತ್ತು. ಭಾನುವಾರದ ಬೆಳಗ್ಗೆ ಕ್ಲಾಸಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ. ಹಿಂದಿನ ಕ್ಲಾಸಲ್ಲಿ ನಾನು ತತ್ಸಮ ತದ್ಭವಗಳನ್ನ ಹೇಳ್ತಾ ಇದ್ದೆ, ಅವುಗಳನ್ನೇ ಮುಂದುವರಿಸ್ತಾ ಇದ್ದೀನಿ ಇವತ್ತು ಕೂಡ. ಇಲ್ಲಿ ಎಡಗಡೆ ಎಡಗಡೆ ಕಾಲಮಲ್ಲಿ ತತ್ಸಮ ಇದೆ, ತದ್ಭವ ಬಲಗಡೆ ಕಾಲಮಲ್ಲಿದೆ, ನೋಡ್ಕೊಳ್ಳಿ. ವಿಜ್ಞಾನ ಅನ್ನೋದು ತತ್ಸಮ, ಭಿನ್ನಾಣ ಅನ್ನೋದು ತದ್ಭವ, ವ್ಯವಸಾಯ ಅನ್ನೋದು ತತ್ಸಮ, ಬೇಸಾಯ ಅನ್ನೋದು ತದ್ಭವ, ಯಮಳ ಅನ್ನೋದು ತದ್ಭ ತತ್ಸಮ, ಜಗಳ ಅನ್ನೋದು ತದ್ಭವ, ಚರಣಕಾರ ಅನ್ನೋದು ತತ್ಸಮ, ಸಮಗಾರ ಅನ್ನೋದು ತದ್ಭವ, ನೇಮ ಅನ್ನೋದು ತತ್ಸಮ, ನೇಮ ಅನ್ನೋದು ತದ್ಭವ, ಪುಸ್ತಕ ಅನ್ನೋದು ತತ್ಸಮ, ಹೊತ್ತಿಗೆ ಅನ್ನೋದು ತದ್ಭವ. ಹೀಗೆ ಮುಂದುವರೆದು ಕನ್ನಿಕಾ ಕನ್ನಿಕೆ ಆಗಿದೆ, ಚತುರ್ಥ ಚೌತಿಯಾಗಿದೆ, ಧ್ವನಿ ಧ್ವನಿಯಾಗಿದೆ, ಆಜ್ಞೆ ಆಣೆಯಾಗಿದೆ, ಯಜ್ಞ ಅನ್ನೋದು ಯಜ್ಞ ಚೆನ್ನಾಗಿದೆ, ಪುತ್ತ ಸಾರಿ ಪತ್ತನ ಅನ್ನೋದು ಪಟ್ಟಣ ಆಗಿದೆ. ಮತ್ತು ಮುಂದಿನ ಕ್ಲಾಸಲ್ಲಿ ಇನ್ನೂ ಕೆಲವು ತತ್ಸಮ ತದ್ಭವಗಳು ಇವೆ, ಅವನ್ನ ನೋಡೋಣ, ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಬುದ್ಧಿವಂತರಿಗೆ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is ತುಂಬ ತುಂಬ ಧನ್ಯವಾದಗಳು.